ಅಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟ.
ಬೇಕೇ ಬೇಕು.
ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ, ರೈತರಿಗೆ ಮೋಸ ಮಾಡಿದ ಬ್ಯಾಂಕಿಗೆ ಬೇಕಪ್ಪ ಬೇಕ, ಬೇಕಪ್ಪ ಬೇಕ.
ಮುಗ್ಧ ರೈತರಿಗೆ ಅನ್ಯಾಯ ಮಾಡತಕ್ಕಂತ ಬ್ಯಾಂಕಿಗೆ ಒಂದೇ ಕಂತು ಡ್ಯೂ ಇದ್ದಿದ್ದಕ್ಕಾಗಿ ರೈತರ ಟ್ರ್ಯಾಕ್ಟರ್ ಜಪ್ತಿ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ ಕೊಟಕ್ ಮಹೇಂದ್ರ ಬ್ಯಾಂಕಿಗೆ, ಕಂತು ಕಟ್ಟಿದವರು ಟ್ರ್ಯಾಕ್ಟರ್ ವಾಪಸ್ ಕೊಡದ ಮಹೇಂದ್ರ ಬ್ಯಾಂಕಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಬ್ಯಾಂಕ್ ಅನ್ನುವಂತಕ್ಕಂಥ ಒಂದು ಬ್ಯಾಂಕು ರೈತರಿಗೆ ಸಾಲ ಕೊಡ್ತಾ, ಟ್ರ್ಯಾಕ್ಟರ್ ಸಾಲ ಅಂತಂದೇಳಿ ರೈತರಿಗೆ. ನಮ್ಮ ಮುಗ್ಧ ರೈತರು ಇವರು, ಭಾಳ ಮುಗ್ಧ ರೈತರು. ಹಿರೇವತಿಗೆರೆ ಅವರು, ಕನಕಪ್ಪ ಚಲವಾದಿ ಅಂತ ಇವ್ರ ಹೆಸರು. ಇವರಿಗೆ ಲೋನ್ ಮ್ಯಾಗ ಒಂದು ಟ್ರ್ಯಾಕ್ಟರ್ ಕೊಟ್ರ. ಒಂದ ಒಂದು ಕಂತು ಸರ, ಒಂದ ಒಂದು ಕಂತು ಕಟ್ಟೋದು ಬಾಕಿ ಉಳಿದಿದ್ದಕ್ಕಾಗಿ ಇವರ ಟ್ರ್ಯಾಕ್ಟರ್ನ ಬಂದು ರಾತ್ರಿ ಒಂದು ಗಂಟೆಗೆ ಒಂದು ಗಂಟೆಗೆ ಟ್ರ್ಯಾಕ್ಟರ್ ಸೀಜ್ ಮಾಡುವಂಗಿಲ್ಲ. ಯಾವ ಅಧಿಕಾರಿ ಬೈದ್ರು ಯಾರು ಬೈದ್ರು ಗೊತ್ತಿಲ್ಲ. ರಾತ್ರಿ ಒಂದು ಗಂಟೆಗೆ ಬಂದು ಇವ್ರ ಟ್ರ್ಯಾಕ್ಟರ್ನ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಟ್ರ್ಯಾಕ್ಟರ್ ಸೀಜ್ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಮುಗ್ಧ ರೈತರು ಏನು ಗೊತ್ತಿಲ್ಲ, ಬಂದು ಬ್ಯಾಂಕ್ನವ್ರಿಗೆ ಬಂದು ಕೈಕಾಲು ಹಿಡ್ಕೊಂತೀವಿ ಅಂತಾರೆ ಕೇಳ್ಯಾರ, ಅವ್ರು ಬಿಟ್ಟಿಲ್ಲ. ಇವ್ರ ಕೈಲಿ ಎಲ್ಲ ಕಂತನ ಬಾಕಿ ಉಳಿರುವಂಥ ಕಂತು ಕಟ್ಸ್ಕೊಂಡ್ರ ಈ ರೈತರ ಕೈಲಿ. ಇವರು ಕಂತು ಕಟ್ಟಿ ಇವತ್ತಿಗೆ ಹತ್ತು ದಿನ ಆಯ್ತು. ಆದ್ರು ಕಂತು ಕಟ್ಟಿದ್ರು ಅವ್ರಿಗೆ ರೈತರಿಗೆ ಟ್ರ್ಯಾಕ್ಟರ್ನ ಬ್ಯಾಂಕ್ನವರು ವಾಪಸ್ ಕೊಟ್ಟಿಲ್ಲ. ಏನ್ ಹೇಳ್ತಾರಂತ ರೈತರು, ಕಂತು ಕೊಟ್ಟಿವ್ರಿ, ನಮ್ಮ ಟ್ರ್ಯಾಕ್ಟ್ರಿ ಬಿಡ್ರಿ, ಟ್ರ್ಯಾಕ್ಟ್ರಿ ದುಡ್ಕೊಂತೀನ ಟ್ರ್ಯಾಕ್ಟ್ರಿ ಅಂತ ಕೇಳಿದ್ರ, ಏನ್ ನಿನ್ ಮ್ಯಾಗ ವಿಶ್ವಾಸ ಇಲ್ಲ, ಎಲ್ಲ ರೊಕ್ಕ ಕಟ್ಟು ನೀನು ಅಂದ್ರೆ ನಿಮ್ಮ ಟ್ರ್ಯಾಕ್ಟ್ರಿ ಬಿಡ್ತೀವಿ ಅಂತೇಳಿ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಹೇಳ್ಯಾರ ಅಂತೇಳಿ ರೈತರು ನಮ್ಗೆ ಹೇಳಿದ್ರು. ಈಗ ನೋಡ್ರಿ, ನಾವು ಅವ್ರು ಎಲ್ಲಾ ಕಂತು ಬಡ್ಡಿ, ಆ ಬಡ್ಡಿ, ದಂಡದ ಬಡ್ಡಿ, ನೋಟಿಸು ಗಿಟೀಸು ಅಂತೇಳಿ ಸುಡ್ಗಾಡ್ ಚಾರ್ಜ್ ಹಾಕೊಂಡು ರೈತರ ಮ್ಯಾಗ ಎಲ್ಲಾ ಬಡ್ಡಿ ಗಂಟು ಅಂತೇಳಿ ದಂಡ ಸಹಿತ ವಸೂಲಿ ಮಾಡ್ಕೊಂಡ್ರ. ನಮ್ಮ ರೈತರು ಎಲ್ಲಾ ರೊಕ್ಕ ಕಟ್ಟಿದ್ರು, ಅವ್ರು ಟ್ರ್ಯಾಕ್ಟರ್ ಕೊಟ್ಟಿಲ್ಲ. ಈಗ ಅವರು ಟ್ರ್ಯಾಕ್ಟರ್ ಕಟ್ಟಿಂದ ಇವರು ಹೆಂಗ್ ಹತ್ತು ದಿವಸಗಟ್ಲೆ ನಮ್ಮ ಟ್ರ್ಯಾಕ್ಟರ್ ಇಟ್ಕೊಳಕ್ ಇವ್ರಿಗೆ ಅಧಿಕಾರ ಐತಿ? ರೊಕ್ಕ ಕಟ್ಟಿದಾರ, ನಮ್ಮ ಟ್ರ್ಯಾಕ್ಟರ್ ಬಿಡ್ಬೇಕಲ್ಲ, ಇವರು ಬಿಟ್ಟಿಲ್ಲ. ಈಗ ನಾವು ಈಗ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಾಜ್ಯ ಮಟ್ಟದಾಗ ಈ ಕುರಿತು ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಭಾಳ ಸೊಕ್ಕಿಗೆ ಬಂದಾರ. ನಮಗೂ ಈಗ ಹೆಂಗ್ ಬೇಕಂಗಾರ ಅವ್ರು ಮಾತಾಡ್ಯಾರ. ಈಗ ನೋಡ್ರಿ, ನಮ್ಗೆ ಅವ್ರು ಹೆಂಗ್ ದಂಡ ವಸೂಲಿ ಮಾಡ್ಯಾರ ಹಂಗೆ ನಮ್ಮ ರೈತರಿಗೂ ದಂಡ ಕಟ್ಟಬೇಕು. ಒಂದು ದಿವ್ಸಕ್ಕೆ ಒಂದು ಟ್ರ್ಯಾಕ್ಟ್ರಿ ಆರು ಸಾವಿರ ರೂಪಾಯಿ ದುಡಿತೈತ್ರಿ ಒಂದು ದಿವ್ಸಕ್ಕೆ. ಹತ್ತು ದಿವಸ ಆಯ್ತು. ಈಗ ಯಾರು ರೊಕ್ಕ ಕೊಡ್ತಾರೆ ನಮ್ಗೆ? ಈಗ ನಮ್ಗೆ ಅವರು ಒಂದು ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ಹತ್ತು ದಿವಸ ಈಗ ಕೇಳಿದ್ರೆ ಇನ್ನೂ ಎರಡು ದಿವಸ ಅಥವಾ ಒಂದು ದಿವಸ ಆಗುತ್ತೆ ನಮಗೆ ಟ್ರ್ಯಾಕ್ಟರ್ ತರ್ಸಕ್ಕೆ ಅಂತ ಹೇಳ್ತಾರೆ. ಟ್ರ್ಯಾಕ್ಟರ್ ಎಲ್ಲಿ ಬಿಟ್ಟಾರ ಇವರು?
ಆ ಟ್ರ್ಯಾಕ್ಟರ್ ಬಿಟ್ಟಿದಾರೆ ಬೇಕಲ್ಲ, ಇಂತಲ್ಲಿ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಮ್ಗೆ ಅವರು. ಈಗ ಒಂದ್ ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ನಮ್ಗೆ ನಾಳೆ ತನಕ ಅಂತಂದ್ರ ನಾವು ತಯಾರಿದ್ವಿ, ನಾಳೆ ಟ್ರ್ಯಾಕ್ಟರ್ ಕೊಟ್ಟು ತೊಗೊಂಡು ಹೋಗ್ತೀವಿ. ನಾಳೆ ತನಕ ದಿವ್ಸಕ್ಕೆ ಆರು ಸಾವಿರ ರೂಪಾಯಿದಂಗ ಲೆಕ್ಕ ಮಾಡಿ ಅದು ಎಷ್ಟು ರೊಕ್ಕ ಆಗುತ್ತಾ ನಮ್ಮ ರೈತರಿಗೆ ದಂಡ ಕಟ್ಟಬೇಕು. ನಾವು ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತೀವಿ. ಆಮೇಲೆ ರೈತರಿಗೆ ಕ್ಷಮ ಕೇಳ್ಬೇಕು. ಇವ್ರು ಬಂದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನಾವು ಸಹಿಸುವಂಗಿಲ್ಲ. ಈಗ ಈ ಮುಖಾಂತರ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಬಂದವ್ರು ಬಂದು ಏನನ್ನೋದು ಹೇಳ್ಬೇಕಿಲ್ಲ. ಇಲ್ಲಪ್ಪ ನಾವು ಹೋರಾತ್ರಿ ಇಲ್ಲೇ ಒಲಿ ಹೂಡಿ ಇಲ್ಲೇ ಅಡುಗೆ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.
ಏ ಇಲ್ರಿ ಸರ್, ಸರ ಸರ್ ಆರು ಗಂಟೆ ಬೆಳಗ್ಗೆ ನೀವು ಎಂಟು ಗಂಟೆಗೆ ನಿಮ್ ಜವಾಬ್ದಾರಿ ಬಿಟ್ಟು ಹೋಗ್ತೀವಿ. ನೀವು ಎಂಟು ಗಂಟೆಗೆ ನಾವು ಗಾಡಿ ಕೊಡಿಸ್ನ ನಿಮ್ಮ ಮ್ಯಾಗ ಭರವಸೆ ಹೋಗ್ತೀವಿ ನಾವು. ಇಲ್ಲ ಅಂದ್ರೆ ರಾತ್ರಿ ಆಗಲಿ ಇಲ್ಲ ಧರಣಿ ಮುಂದುವರ್ತೀವಿ.
ಒಂದ್ ನಿಮಿಷ ರೀ, ಈಗ
ತಹಸೀಲ್ದಾರ್ ಬರ್ತಾರೆ ಇಲ್ಲ ತಾಲೂಕು ತಾಲೂಕು ದಂಡಾಧಿಕಾರಿ ಬರ್ತಾರೆ.
ಹೇಳ್ರಿ.
ಒಂದ್ ನಿಮಿಷ ನಿಮಿಷ ಅಲ್ಲಿ ಇವರು ರೊಕ್ಕ ಕಟ್ಟಿ ಅನ್ನೋ ದಿನ ಆತು ರೊಕ್ಕ. ಇವತ್ತಿಗೆ ಯಾಕೆ ಹತ್ತು ದಿವಸ ಆತ್ರಿ? ಹತ್ತು ದಿವಸ ನಮ್ಗೆ ಟ್ಯಾಕ್ಟ್ರಿ ದುಡ್ದಿಲ್ಲ. ಅದಕ್ಕೆ ನಮ್ಗೆ ಏನು ಕೊಡ್ತೀರಿ ಪರಿಹಾರ ಹೇಳ್ರಿ. ಈಗ ಹೇಳ್ರಿ ಅದ್ರ ಬಗ್ಗೆ ಹೇಳ್ರಿ ನೀವು.
ಸರ್, ಅದೇ ಹೇಳಿದೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಅವ್ರು ಏನು ಚಾರ್ಜಸ್ ಬಿದ್ದಿರ್ತಾವಲ್ಲ, ಅವ್ರಿಗೆ ಏನು ಲೇಟ್ ಲೇಟ್ ಖರ್ಚು ಏನು ಹಾಕಿರ್ತಾರಲ್ಲ, ಅದು ನೋಡ್ಬೇಕ್ರಿ ಸ್ಟೇಟ್ಮೆಂಟ್.
ಏನ್ ಏಟ್ ಅಮೌಂಟ್ ಆಗತ್ತೆ ಸರ್? ಅದು ಸ್ಟೇಟ್ಮೆಂಟ್ ನೋಡಿ ಹೇಳಿ ಬಂದು ಸರ್, ಅಲ್ಲಿ ತನಕ ಇಲ್ಲಿ ಕುಂದಿರ್ತೀವಿ ಸರ್.
ಅಲ್ರಿ, ಅಲ್ಲ ಅಲ್ಲ ಅಲ್ಲ, ಏನಿದ್ರು ನಿಮ್ ರೂಲ್ ಪ್ರಕಾರ ಇರ್ತಾವ.
ಹೋಗಿ ಮಾಡ್ತೀನಿ ಅಂತ ಹೇಳಿದಾರೆ.
ರೈತರ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಭ್ರಷ್ಟ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಕೋಟಕ್ ಬ್ಯಾಂಕ್ ಬ್ಯಾಂಕ್ ಸಿಬ್ಬಂದಿಗಳಿಗೆ, ಬ್ಯಾಂಕ್ ಸಿಬ್ಬಂದಿಗಳಿಗೆ ಬೇಕಪ್ಪ ಬೇಕು.
ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಮಾನ್ಯ ದಂಡಾಧಿಕಾರಿಗಳು ಕೆಲ ಕ್ಷಣದಲ್ಲಿ ಬರ್ತಾರ, ಅವರಿಂದ ಏನ್ ಬರ್ತಾರೆ ತಿಳ್ಕೊಂಡು ಮುಂದಿನ ಹೋರಾಟದ ನಿರ್ಣಯ ಕೈಗೊಳ್ತೇವೆ.
ಹದಿನೈದು ದಿವಸ ಒಂದೂವರೆ ಲಕ್ಷ ರೂಪಾಯಿ ಅಮೌಂಟ್ ಆಗತ್ತೆ. ನೀವೇನು ಇಷ್ಟು ದಿನ ಕಟ್ಟಿವಲ್ಲ, ನಾವು ಹೆಚ್ಚುವರಿ ಬಡ್ಡಿ ಮಾಡಿರಲ್ಲ. ಮುಂದೆ ಒಂದು ಬಿಳಿ ಹಾಳಿ ಕಳ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಬರ್ದ್ರಿ, ಅದೆಲ್ಲ ವಾಪಸ್ ತಗೊಂಡು ನಮ್ಗೆ ದುಡ್ಡು ಕೊಡ್ಬೇಕು. ಟ್ಯಾಕ್ಸಿ ಮುಂದೆ ಹತ್ತು ಗಂಟೆಗೆ ಬೇಕು. ಯಾಕ್ರಿ ದೈವ ಕರೆಕ್ಟ್ ಐತ್ರಾ?
ಅಲ್ಲ ಈಗ ಬರ್ಸ್ಯಾರ್ರಿ ಈಗ ಈಗ ಬರ್ಸ್ಯಾರ್ರಿ ಈಗ ಅದನ್ನ.
ಮೇಡಮ್ ಅವ್ರು ಅಂದ್ರೆ ಸಾಹೇಬ್ರ ಎದುರಿಗೆ ಆಗ್ಲಿಲ್ಲ. ಹತ್ತು ಗಂಟೆಗೆ ಗಾಡಿ ಬೇಕು ನಮಗ, ಇಲ್ಲ ಅಂದ್ರೆ ಇಲ್ಲಿಂದ ಹೋಗಂಗಿಲ್ಲ ನಾವು.
ಅಲ್ರಿ, ಈಗ ಬರ್ಸ್ಯಾರ್ರಿ ಈಗ ಅದನ್ನ.
ಗಾಡಿ ಅದೇ ಬರ್ಸ್ತಾರೆ.
ಕಾನೂನು ಹೋರಾಟಕ್ಕೆ ನಾವು ಸಿದ್ಧರಿದ್ದೀವಿ.
ಗಾಡಿ ಜೊತೆಗೆ ಅಮೌಂಟ್ ಬೇಕು, ಗಾಡಿ ಜೊತೆಗೆ ಅಮೌಂಟ್ ಬೇಕು. ನಿಮ್ಮ ಮಂಜುನಾಥ್ ಸಾಹೇಬನ ಕರ್ಸಿಕೊಡು ನಮ್ಗೆ, ಹಂಗ ಬೇಡ ಅಲ್ಲ. ಗುರಣ ಸರ್ಗೆ ಮನವಿ ಓದ್ರಿ, ಓದ್ ಕೊಡ್ರಿ.
ಹೋದ್ರಿ ಹೋದ್ರೆ.
ನೋಡ್ರಿ, ಯಾರು ಬಾಯ್ ಮಾಡ್ಬೇಡ್ರಿ, ಮನಿ ಓದ್ತ ಓದ್ ಹೇಳ್ತಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಳಕಲ್ ತಾಲೂಕಾ ಘಟಕ, ತಹಸೀಲ್ದಾರ್ ಸಾಹೇಬರು, ಇಳಕಲ್ ತಾಲೂಕು. ವಿಷಯ: ಕೋಟಕ್ ಮಹೀಂದ್ರ ಬ್ಯಾಂಕ್ ಇಳಕಲ್ ಶಾಖೆಯ ರೈತರ ಮೇಲೆ ನಡೆಸುತ್ತಿರುವ ದಬ್ಬಾಳಿಕೆಯ ವಿರುದ್ಧ ರೈ ಕ್ರಮ ಕೈಗೊಳ್ಳುವ ಕುರಿತು.
ಸನ್ಮಾನ್ಯರೇ, ನಾನು ಶ್ರೀ ಶಶಿಕಾಂತ್ ಬಂಡ್ರಗಲ್, ಸಾಕಿನ್ ಗೊರ್ಬಾ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತೇನೆ. ನಾನು ಮತ್ತು ಇಳಕಲ್ ತಾಲೂಕು ಪದಾಧಿಕಾರಿಗಳು ಸೇರಿಕೊಂಡು ಇಂದು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಕೋಟಕ್ ಬ್ಯಾಂಕ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಕಾರಣ ಏನೆಂದರೆ, ಶ್ರೀ ಕನಕಪ್ಪ ದುರ್ಗಪ್ಪ ಚಲವಾದಿ, ಸಾಕಿನ್ ಹಿರೇಓತಿಗೇರಿ ಇವರು ಕೋಟಕ್ ಮಹೀಂದ್ರ ಬ್ಯಾಂಕ್ದಲ್ಲಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಟ್ರ್ಯಾಕ್ಟರ್ ಲೋನ್ ತೆಗೆದುಕೊಂಡಿದ್ದು, ಆರು ಕಂತುಗಳನ್ನು ತುಂಬಿದ್ದು, ಏಳನೇ ಕಂತು ಮಗನ ಮದುವೆ ಇದ್ದ ಕಾರಣ ಒಂದೂವರೆ ತಿಂಗಳು ತಡವಾಗಿದ್ದಕ್ಕೆ ಏಕಾಏಕಿ ಟ್ರ್ಯಾಕ್ಟರನ್ನು ಮಧ್ಯರಾತ್ರಿ ತೆಗೆದುಕೊಂಡು ಹೋಗಿರುತ್ತಾರೆ. ನಂತರ ರೈತ ಕನಕಪ್ಪ ಅವರು ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏಳನೇ ಕಂತನ್ನು ತುಂಬಿ ಅವರ ಟ್ರ್ಯಾಕ್ಟರ್ ಕೇಳಿದರೆ, ಮುಂದಿನ ಎರಡು ಕಂತನ್ನು ಮುಂಚಿತವಾಗಿ ತುಂಬಿದರೆ ಮಾತ್ರ ನಿಮ್ಮ ಟ್ರ್ಯಾಕ್ಟರ್ನ ನೀಡ್ತೇವೆ ಎಂದು ದರ್ಪವನ್ನು ತೋರಿಸಿದ್ದಾರೆ. ದಯಮಾಡಿ ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಯಮಾಡಿ ನಾ ಹೇಳೋದು ಎಲ್ಲಾ ಬ್ಯಾಂಕ್ಗಳಂತ ಹಂಗಲ್ಲ, ಎಲ್ಲಾ ಬ್ರಾಂಚ್ಗಳಂತ. ಇಳಕಲ್ ಬ್ರಾಂಚ್ ಇಳಕಲ್ ಬ್ರಾಂಚ್ ಮಾತ್ರ ಈ ಸದ್ಯಕ್ಕೆ ನಮ್ಗೆ ಗಮನಕ್ಕೆ ಬಂದಿದ್ದು.
ಅಲ್ಲ, ನಾವು ಹೋರಾಟ ಮಾಡೋದ ಇಳಕಲ್ ಬ್ರಾಂಚ್ ಇದ್ದಲ್ಲಿ ಅಲ್ರಿ.
ಅಲ್ಲ, ನಮ್ಮ ನಮ್ಮ ಗಮನಕ್ಕೆ ಬಂದಿದ್ದು, ಯಾಕಂದ್ರೆ ಸಾಕಷ್ಟು ಬ್ರಾಂಚ್ಗಳು ಇರ್ತಾವ.
ಸರ, ಟ್ರ್ಯಾಕ್ಟರ್ ಇಲ್ಲೇ ಗೊರ್ಬಳ ಬಿಟ್ಟಾರಿ, ಫೋಟೋ ತಗೊಂಬಂದಿನಿ ಈಗ.
ಇಲ್ಲೇ ಐತ್ ನೋಡ್ರಿ, ಇಲ್ಕಲ್ಲಾಗ ಐತಿ ಟ್ಯಾಕ್ಟ್ರಿ.
ಇಲ್ಲೇ ಗೊರ್ಬಳ ಐತೆ ಸರ್ ಟ್ರ್ಯಾಕ್ಟರ್.
ಮೇಡಮ್ ಅವ್ರ, ಇಲ್ಲೇ ಐತ್ ನೋಡ್ರಿ ಗಾಡಿ.
ತೋರ್ ತೋರ್ಸಣ ಈ ಕಡೆ.
ಅಲ್ಲಿ ಎರಡನೇ ಬಿಟ್ಟ ನೋಡಿ ಸರ್, ಇದ ಬೋರ್ಡ್ ಸರ್.
ಅಣ್ಣ, ತೋರ್ಸಣ ಈ ಕಡೆ.
ಮತ್ತೆ ಯಾಕೆ ಅಲ್ಲೇ ಅಲ್ಲೇ
ಈಗ ರೀ, ಇಲ್ಲೇ ಗೊರ್ಬಳಾಗ ಐತ್ರಿ ಟ್ರ್ಯಾಕ್ಟರ್.
ಯಾಕೆ ಹಂಗ್ ಮಾಡಕತ್ತೀರಿ? ಒಬ್ಬೊಬ್ರು ಒಬ್ಬೊಬ್ರು ತಗೋ.
ಗೋಲ್ಮಾಲ್ ಮಾಡ್ತಾರೆ.
ಬರ್ರಿ ಬರ್ರಿ.
ಇಲ್ಲೇ ಐತ್ರಿ ಗಾಡಿ, ಮತ್ತೆ ಎಲ್ಲಿ ಇಲ್ಲ.
ಟ್ರ್ಯಾಕ್ಟರ್ ಇಲ್ಲೇ ಗೊರ್ಬಳ ಬಿಟ್ರ ಸರ.
ಅಲ್ಲ, ನಮಗ್ ಪರಿಹಾರ ಕೊಡ್ಬೇಕು ರೈತರಿಗೆ, ಬಡ ರೈತಗ.
ಹತ್ತು ದಿವಸ ಆದ್ರೂ ಟ್ರ್ಯಾಕ್ಟರ್ ಕೊಟ್ಟಿಲ್ಲ ರೈತರಿಗೆ, ರೊಕ್ಕ ಕಟ್ಟಿದ್ರು.
ಅದನ್ನ ಅಲ್ಲಿ ತನಕ ನಾವು ಕೇಳಂಗೇ ಇಲ್ಲ.